ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಯಂತಿ ಮಂಗಲ ಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾದಾತ್ರಿ ಸ್ವಾಹ ಸ್ವಾದಾ ನಮೋಸ್ತುತೆ. ಜಯತ್ವಂ ದೇವಿ ಚಾಮುಂಡೆ ಜಯ ಭೂತಾರ್ತಿಹಾರಿಣಿ ಜಯ ಸರ್ವಗತೆ ದೇವಿ ಮಹಾಕಾಳಿ ನಮೋಸ್ತುತೆ. ಓಂ ಐಂ ಹ್ರೀಂ ಶ್ರೀಂ ದೀಪಯಕ್ಷಿಣಿ ನಮೋ ನಮಃ. ಬಹಳ ವಿಶೇಷವಾಗಿ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇಡೀ ಪ್ರಪಂಚದಲ್ಲಿದೆ. ಆ ಶಕ್ತಿ ಇರೋದ್ರಿಂದನೇ ಎಲ್ಲರ ಜನನ ಆಗುವಂಥದ್ದು. ಆ ಜನನ ಆಗಿ ಮುಂದೆ ಜೀವನದಲ್ಲಿ ಒಳ್ಳೆಯ ಒಂದು ಸಾಧನೆ ಮಾಡೋಕ್ಕೆ ಆ ಶಕ್ತಿಯೇ ಕಾರಣವಾಗುತ್ತೆ. ಶಕ್ತಿ ಅಂದ ತಕ್ಷಣ ನಾವು ತಾಯಿ ಅಂತ ಹೇಳ್ತೀವಿ. ದೇವಿ ಪರಬ್ರಹ್ಮ ಸ್ವರೂಪಿಣಿ ಮಹಾಮಾಯೆ ದೀಪಯಕ್ಷಿಣಿ. ಯಕ್ಷಿಣಿ ಹಿ ಲೋಕಮಾತ್ರ ಅಂತ ಹೇಳ್ತೀವಿ. ಏನಪ್ಪ ಅಂದರೆ ಭೂನಭೋ ಅಂತರಾಳ ವ್ಯಾಪ್ತ ಶರೀರ, ಭೂಮಿಯಿಂದ ಆಕಾಶ ತನಕ ಅವಳೇ ಇದ್ದಾಳೆ. ದುಡ್ಡಿಗೆ ಹೋಗಿ ನೀವು ಹಣ ಬೇಕು ಅಂತ ಹೇಳಿ ಲಕ್ಷ್ಮಿ ಬರ್ತಾಳೆ, ಅವಳು ಹೆಣ್ಣು. ಭೂಮಿ ವಿಚಾರಕ್ಕೆ ಹೋಗಿ ಭೂಮಿ ತಾಯಿ ಅವಳು ಹೆಣ್ಣು. ಕುಡಿಯೋ ನೀರು ಗಂಗೆ ಅವಳು ಹೆಣ್ಣು. ಇನ್ನು ಯಾವುದೇ ವಿಚಾರಕ್ಕೆ ಹೋದರೂ ಕೂಡ ಅಲ್ಲಿ ಹೆಣ್ಣಿನ ಒಂದು ಪ್ರಭಾವ ಜಾಸ್ತಿ ಆಗಿರುತ್ತೆ. ಇವನ್ನೆಲ್ಲ ಯಕ್ಷಿಣಿಯರು ಅಂಥೇಳಿ ನಾವು ಕರಿತೀವಿ. ಅಂತಹ ಯಕ್ಷಿಣಿಯರಲ್ಲಿ ತುಂಬ ಮೋಸ್ಟ್ ಪವರ್ಫುಲ್ ಆಗಿರ್ತಕ್ಕಂಥದ್ದು ದೀಪಯಕ್ಷಿಣಿ. ದೀಪಯಕ್ಷಿಣಿ ಏನಪ್ಪ ಇದು ವಿಶೇಷ, ಇದರ ವಿಶೇಷ ಏನು? ನಾವೆಲ್ಲ ಮನೇಲಿ ದೀಪ ಹಚ್ಚುತ್ತೀವಲ್ಲ, ಹಾಗಾದರೆ ಆ ದೀಪ ಹಚ್ಚೋದೇ ದೀಪಯಕ್ಷಿಣಿನ ಅಂತ ಕೇಳಿದ್ರೆ ಅದಲ್ಲ. ದೀಪಯಕ್ಷಿಣಿ ಅಂತ ಹೇಳಿದ್ರೆ ಅದ್ಭುತವಾಗಿರ್ತಕ್ಕಂಥ ದೇವಿ, ದೀಪದ ಮುಖಾಂತರ ಬರುವಂತಹ ದೇವಿ. ಆ ದೇವಿಯನ್ನು ನಾವು ಏನು ಮಾಡ್ತೀವಿ? ಆವಾಹನೆ ಮಾಡ್ತೀವಿ, ಅಂದರೆ ಕರಿತೀವಿ. ಕರೆದಾಗ ಮಾತ್ರ ಆ ದೇವಿ ಬರ್ತಾಳೆ. ಬಂದು ನಾವು ಮಾಡುವಂತಹ, ನಾವು ಕೊಡುವಂಥದ್ದನ್ನೆಲ್ಲ ತಗೊಂಡು ನಮಗೆ ಆಶೀರ್ವಾದ ಮಾಡಿ ಹೋಗ್ತಾಳೆ. ಅಂತಹ ಒಂದು ಅದ್ಭುತ ದೇವಿ ದೀಪಯಕ್ಷಿಣಿ. ಈ ಒಂದು ದೀಪಯಕ್ಷಿಣಿಯನ್ನು ವ್ರತವನ್ನು ಬಹಳಷ್ಟು ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ, ಆದರೂ ಕೂಡ ಇವತ್ತು ಒಂದು ಸಲ ಹೇಳ್ತೀನಿ ನಿಮಗೆ. ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಅಕ್ಕಿಯ ಮೇಲೆ ಮೂರು ದೀಪಗಳನ್ನ ಹಚ್ಚಿಡಬೇಕು. ಹಚ್ಚಿಟ್ಟು ಅದಕ್ಕೆ ರಕ್ತಚಂದನ ಹಚ್ಚಿ ಅರ್ಶಿನ ಕುಂಕುಮ ಊದ್ಬತ್ತಿ ಕರ್ಪೂರ ಎಲ್ಲ ಬೆಳಗಿ ಹೂ ಇಟ್ಟು ಒಂದು ನೈವೇದ್ಯ ಕೊಟ್ಟು ಆರತಿ ಮಾಡಿ ವಿಶೇಷವಾಗಿರ್ತಕ್ಕಂಥ ಪೂಜೆ ಮಾಡಿ ದೀಪಯಕ್ಷಿಣಿ ಮಂತ್ರ ಜಪವನ್ನು ಮಾಡಿ. ಮಂತ್ರ ಸಿದ್ಧಿ ಬೇಕು ಅಂತ ಹೇಳಿದರೆ ನಮ್ಮಲ್ಲಿ ಬಂದು ತೊಗೋಬೇಕು ನೀವು. ಆ ಮಂತ್ರವನ್ನು ಸಿದ್ಧಿ ಮಾಡಿ ಜಪ ಮಾಡಿ ಪ್ರತಿ ಶುಕ್ರವಾರಗಳಲ್ಲಿ, ಪ್ರತಿ ಮಂಗಳವಾರಗಳಲ್ಲಿ ನೀವು ಇದನ್ನು ಕಂಟಿನ್ಯೂ ಮಾಡ್ತಾ ಹೋಗೋದು ನಲವತ್ತೆಂಟು ವಾರಗಳ ಕಾಲ, ಅಂದರೆ ನಲವತ್ತೆಂಟು ದಿನಗಳು ಬರ್ತವೆ ಅದು. ಪ್ರತಿ ಶುಕ್ರವಾರ ಅಂತ ಹೇಳಿದ್ರೆ ನಲವತ್ತೆಂಟು, ಪ್ರತಿ ಮಂಗಳವಾರ ಅಂದರೆ ನಲವತ್ತೆಂಟು, ಪ್ರತಿ ಅಷ್ಟಮಿ ಅಂದರೆ ನಲವತ್ತೆಂಟು, ಪ್ರತಿ ಹುಣ್ಣಿಮೆ ಅಂದರೆ ನಲವತ್ತೆಂಟು ದಿವಸ, ಪ್ರತಿ ಅಮಾವಾಸ್ಯೆ ಅಂದರೆ ನಲವತ್ತೆಂಟು ಅಮಾವಾಸ್ಯೆ. ಈ ಥರ ಪ್ರತಿ ಸಲನೂ ಮಾಡ್ತಾ ಈ ಯಕ್ಷಿಣಿಯನ್ನು ನೀವು ಆರಾಧನೆ ಮಾಡಿದಾಗ ಒಂದು ವಾರದಿಂದ ಮತ್ತೊಂದು ವಾರಕ್ಕೆ ಅಥವಾ ಒಂದು ಅಷ್ಟಮಿಯಿಂದ ಮತ್ತೊಂದು ಅಷ್ಟಮಿ ಅಷ್ಟೊತ್ತಿಗೆ ನಿಮಗೆ ಬಹಳ ಚೇಂಜಸ್ ಬರುತ್ತೆ, ಬಹಳ ಅನುಕೂಲ ಮಾಡಿಕೊಡ್ತಾಳೆ. ಅಂತಹ ಎನರ್ಜಿ, ತುಂಬ ಪವರ್ಫುಲ್ ಆಗಿರ್ತಕ್ಕಂಥ ಎನರ್ಜಿ ಈ ದೀಪಯಕ್ಷಿಣಿಯಲ್ಲಿದೆ. ದೀಪಯಕ್ಷಿಣಿ ನಾವು ಮಾಡುವಂತಹ ಪೂಜೆಯಲ್ಲಿ ಆ ದೀಪದ ಜ್ಯೋತಿಯ ಮಧ್ಯದಲ್ಲಿ ಆ ಯಕ್ಷಿಣಿ ಪ್ರತ್ಯಕ್ಷಳಾಗ್ತಾಳೆ. ಪ್ರತ್ಯಕ್ಷಳಾಗಿ ನಾವು ಕೊಡುವಂತಹ ಭಕ್ತಿ, ನಾವು ಕೊಡುವಂಥ ಶ್ರದ್ಧೆ, ನಾವು ಕೊಡುವಂಥ ಜಪ ಇದನ್ನೆಲ್ಲ ಸ್ವೀಕಾರ ಮಾಡ್ತಾ ಇರ್ತಾಳೆ. ಸ್ವೀಕಾರ ಮಾಡ್ತಾ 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 ನಿಮಗೆ ಕನಸಿನ ರೂಪದಲ್ಲಿ ಯಾರೋ ಒಂದು ದೈವ, ಮಾನುಷ್ಯಂ ದೈವ ರೂಪೇಣ ಅಂತ ಮನುಷ್ಯನ ರೂಪದಲ್ಲಿ ಆ ದೇವಿಯೇ ಬಂದು ಸಹಾಯ ಮಾಡ್ತಾಳೆ. ಜೊತೆಗೆ ಕನಸಿನಲ್ಲಿ ಬಂದು ನಿಮಗೆ ಅನುಗ್ರಹವನ್ನು ಕೊಡ್ತಾಳೆ. ಎಷ್ಟೋ ಜನಕ್ಕೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದೊಂದು ಸಿದ್ಧಿಗಳು, ಬಹಳ ಅನುಕೂಲಗಳು ಎಲ್ಲ ಇದೆ. ಅದನ್ನೆಲ್ಲ ನಮ್ಮ ವಿಡಿಯೋದಲ್ಲಿ ನೋಡಿದರೆ ಎಷ್ಟೋ ಜನ ಮಾತಾಡಿದ್ದಾರೆ. ಅಂತಹ ಅದ್ಭುತ ಶಕ್ತಿ ಇರುವಂಥ ದೇವಿ ದೀಪಯಕ್ಷಿಣಿ. ಈ ದೀಪಯಕ್ಷಿಣಿಯನ್ನು ಬಹಳ ಸುಲಭವಾಗಿ ನೀವು ಆರಾಧನೆ ಮಾಡ್ಬೋದು, ಪೂಜೆ ಮಾಡ್ಬೋದು. ಮತ್ತು ಬೇಗ ವರ ಕೊಡೋಂಥ ದೇವಿ ಯಾರು ಅಂದರೆ ದೀಪಯಕ್ಷಿಣಿ ಒಬ್ಬಳೇ. ಹಾಗಾಗಿ ಆ ದೀಪಯಕ್ಷಿಣಿಯ ಒಂದು ಸಿದ್ಧಿ ಪೂಜೆ ಇದೆಯಲ್ಲ, ಅದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ನಮಗೆ ಈ ಕಾಡು ಮೇಡುಗಳೆಲ್ಲ ಅಲಿತಾ ಆ ಸಿದ್ಧಿಯನ್ನು ಮಾಡೋಕ್ಕೆ ಬಹಳ ಒಂದು ಶ್ರಮವನ್ನು ವಹಿಸಿದ್ದೀವಿ. ನಿಮಗೆಲ್ಲ ನಾವು ಈಸಿಯಾಗಿ ಕೂತ್ಕೊಂಡು ವಿಡಿಯೋದಲ್ಲೇ ಹೇಳ್ತಾ ಇದ್ದೀವಿ. ಯಾಕಂದರೆ ಇವಾಗೆಲ್ಲ ಈ ಥರ ಯೂಟ್ಯೂಬ್ಗಳಿದೆ, ಎಲ್ಲ ಇದೆ. ಆ ಕಾಲದಲ್ಲಿ ಏನೂ ಇರಲಿಲ್ಲ, ಆವಾಗ ಬಹಳ ಕಷ್ಟಪಡಬೇಕಾಗಿತ್ತು. ಈಗ ನಿಮ್ಗೆ ಈಸಿಯಾಗಿ ಕೊಡ್ತೀವಿ. ನೀವು ಇವಾಗ ನೀವು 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 ಮಾಡ್ಕೊಳ್ಳೋಕ್ಕೆ ತುಂಬ ಸಂಕಟ ಪಡ್ತೀರಾ. ಆವಾಗ ನಾವು ಇದನ್ನು ಮಾಡಬೇಕು ಅಂತ ತುಂಬ ಹಪಪಿಯಿಂದ, ನಾವು ಇದನ್ನು ಮಾಡಲೇಬೇಕು ಅಂತ ಹೇಳಿ ತುಂಬ ಆಸೆಯಿಂದ, ತುಂಬ ಕಾಡು ಮೇಡುಗಳಲ್ಲಿ ತುಂಬ ಒಂದು ವಿಶೇಷವಾಗಿರ್ತಕ್ಕಂಥ ಭಕ್ತಿಯಿಂದ ತುಂಬ ಕಷ್ಟಪಟ್ಟಿದ್ದೀವಿ. ಇದನ್ನೆಲ್ಲ ನೀವು ಅರ್ಥ ಮಾಡಿಕೊಂಡು ನೀವು ಕೂತಿರೋ ಜಾಗದಲ್ಲೇ ಒಂದು ವಿಶೇಷವಾಗಿರ್ತಕ್ಕಂಥ ಈ ಒಂದು ಪೂಜೆ ಪುನಸ್ಕಾರಗಳನ್ನ ಮಾಡಿಕೊಂಡ್ರೆ ನಿಮ್ಮ ಜೀವನ ಖಂಡಿತವಾಗ್ಲೂ ಬದಲಾಗತ್ತೆ. ಯಕ್ಷಿಣಿ ಬದಲು ಮಾಡೇ ಮಾಡ್ತಾಳೆ ಅಂಥ ಮಹಾಮಾಯೆ ಅವಳು. ಈ ಮಹಾಮಾಯೆ ಸಾಮಾನ್ಯವಾದ್ದು ಅಂತ ತಿಳ್ಕೊಬೇಡಿ. ಕೃಷ್ಣನ ಒಂದು ಹೃದಯದಲ್ಲಿರ್ತಕ್ಕಂಥವಳು ಯಕ್ಷಿಣಿ. ಯಕ್ಷಿಣಿನ ಯಾರೋ ಒಬ್ಬ ಹುಚ್ಚ ಏನೇನೋ ಬಣ್ಣಿಸಿದ್ದಾನೆ, ಹಂಗಾಗುತ್ತೆ ಹಿಂಗಾಗುತ್ತೆ ಮಾಡ್ಕೋಬೇಡಿ, ನಿಮಗೆ ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತ.
ಅಂಥದ್ದೆಲ್ಲ ನಿಮಗೆ ಆಗುವಂಥದ್ದಿದ್ದರೆ ಆ ಒಂದು ಯಕ್ಷಿಣಿಯ ಒಂದು ಪ್ರಭಾವದಲ್ಲಿ ಮಾಡ್ತಕ್ಕಂಥವ್ರು ಅಷ್ಟು ಜನಕ್ಕೆ ಆಗಬೇಕಾಗಿತ್ತು. ಈಗ ನಾನು ಒಂದು ಎರಡೂವರೆ ಸಾವಿರ ಜನಕ್ಕೆ ಕೊಟ್ಟಿದ್ದೀನಿ, ಎಲ್ಲರಿಗೂ ಸಕ್ಸಸ್ ಆಗಿ ತುಂಬ ಚೆನ್ನಾಗಿದ್ದಾರೆ. ಇದ್ರ ಬಗ್ಗೆ ದೇವಿ ಬಗ್ಗೆ ಡೌಟೇ ಇಟ್ಕೋಬಾರ್ದು. ಇಂಥದ್ದೆಲ್ಲ ಯಕ್ಷಿಣಿಯರ ಬಗ್ಗೆ ಹೇಳ್ತಾರಲ್ಲ, ತುಂಬ ಕೆಟ್ಟದದು. ಯಾಕಂದರೆ ರಿವರ್ಸ್ ಹೊಡೆಯುತ್ತದು. ಯಕ್ಷಿಣಿ ಅಂತಕ್ಕಂಥವ್ರು ಒಳ್ಳೆಯವಳಿಗೆ ತುಂಬ ಒಳ್ಳೆಯವರು, ಕೆಟ್ಟದಕ್ಕೆ ತುಂಬ ಕೆಟ್ಟವಳಾಗಿರ್ತಾಳೆ. ಆದ್ದರಿಂದ ಅದು ಬಹಳ ಒಂದು ಹುಷಾರಾಗಿ ಆ ದೇವಿಯ ಬಗ್ಗೆ ಮಾತಾಡಬೇಕು ಮಾತಾಡೋದಿದ್ರೆ. ಹಾಗಾಗಿ ಯೂಟ್ಯೂಬ್ ಬಂದಮೇಲೆ ಎಲ್ಲ ಟಿ ಆರ್ ಪಿ ಬೇಕು, ಏನೇನೋ ಹುಚ್ಚು ಹುಚ್ಚಾಗಿ ಮಾತಾಡ್ಬಿಡೋದು, ಅದ್ರ ಸಬ್ಜೆಕ್ಟ್ ಗೊತ್ತಿಲ್ವಲ್ಲ, ಹಾಗಾಗಿ. ಆದ್ದರಿಂದ ಈ ದೀಪ ಯಕ್ಷಿಣಿದು ನಾನು ನೋಡ್ಕೊಂಡು ಬಂದಂಗೆ ಎಲ್ಲಿ ಯಾರು ಮಾಡಿರ್ತಾರೋ ಅವ್ರಿಗೆಲ್ಲರಿಗೂ ಒಳ್ಳೇದಾಗಿದೆ. ಯಾರು ಇಲ್ಲ ಗುರೂಜಿ ನನಗೇನೂ ಆಗಿಲ್ಲ, ನನಗೆ ಕೆಟ್ಟದಾಗಿದೆ ಅಂತಕ್ಕಂಥವ್ರು ನನ್ನ ಲೈಫಲ್ಲೇ ಒಂದು ಝೀರೋ ಪರ್ಸೆಂಟ್ ಕೂಡ ನಾನು ಕೇಳಿಲ್ಲ ಅಂತ ಮಾತನ್ನ. ಸೊ ಹಾಗಾಗಿ ದೀಪ ಯಕ್ಷಿಣಿ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ದೇವಿ. ಈ ಯಕ್ಷಿಣಿ ಹೆಂಗೆ ಬಂದ್ಲು ಅಂತಕ್ಕಂಥ ನೀವು ಕೇಳೋದಾದರೆ, ಪಾರ್ವತಿ ದೇವಿಯ ಹಣೆಯಿಂದ ಪ್ರತ್ಯಕ್ಷಳಾಗಿರ್ತಕ್ಕಂಥ ದೇವಿ ಅದು ದೀಪಯಕ್ಷಿಣಿ. ಭೂಲೋಕಕ್ಕೆ ಬಂದು ಮಹಾಮಹಾ ರಾಕ್ಷಸನೆಲ್ಲ ಸಂಹಾರ ಮಾಡಿ ಕೊನೆಗೆ ವಿಶೇಷ ಶಕ್ತಿಯಾಗಿ ಆ ಒಂದು ದೀಪದಲ್ಲಿ ಸೇರಿಕೊಂಡು ಯಾರ್ಯಾರು ಆರಾಧನೆ ಮಾಡ್ತಾರೋ, ಯಾರ್ಯಾರು ಸಿದ್ಧಿ ಮಾಡ್ತಾರೋ, ಯಾರ್ಯಾರು ಪೂಜೆ ಮಾಡ್ತಾರೋ ಅವ್ರಿಗೆಲ್ಲ ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಹಾರವನ್ನು ಕೊಟ್ಟಿರ್ತಕ್ಕಂಥ ದೇವಿ ದೀಪಯಕ್ಷಿಣಿ. ದೀಪಯಕ್ಷಿಣಿ ಬಗ್ಗೆ ಎಷ್ಟು ಹೇಳಿದ್ರೂ ಅಷ್ಟು ಕಡಿಮೆನೇ. ತುಂಬ ಈಸಿಯಾಗಿ ನೀವು ಮನೆಯಲ್ಲೇ ಮಾಡಿಕೊಂಡು ಆ ದೇವಿಯ ಒಂದು ಅನುಗ್ರಹವನ್ನು ಪಡ್ಕೊಳ್ಳಿ. ಈ ವ್ರತ ಪೂಜೆ ಎಲ್ಲ ಆದಮೇಲೆ ಸಿದ್ಧಿಯನ್ನು ಮಾಡೋಕ್ಕೆ ಪ್ರಾರಂಭ ಮಾಡಿ. ಆ ಸಿದ್ಧಿ ಬೇಕು ಅಂದರೆ yakshini siddhi ಸಾಧಕರು ಯಾರು ಇರ್ತಾರೆ ಅವ್ರ ಹತ್ರ ನೀವು ತಗೋಬೇಕಾಗತ್ತೆ. ಅದನ್ನು ತಗೊಳ್ಳಿ, ಮಾಡಿ, ಬಹಳ ಚೆನ್ನಾಗಿ ನಿಮ್ಮ ಕೆಲಸಗಳೆಲ್ಲ ಆಗುತ್ತೆ. ಪ್ರತ್ಯಕ್ಷಳಾಗ್ತಾಳೆ, ಬಂದು ಎಲ್ಲವನ್ನು ನಿಮಗೆ ಮನವರಿಕೆ ಮಾಡಿಕೊಡ್ತಾಳೆ. ಆದ್ದರಿಂದ ಈ ಒಂದು ಸಿದ್ಧಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇನ್ನು ಮುಂದಿನ ಸಲ ಇನ್ನೊಂದಷ್ಟು ದೀಪಯಕ್ಷಿಣಿಯ ವಿಚಾರ ಇದೆ, ಅದನ್ನು ಹೇಳ್ತೀನಿ. ನಮಸ್ಕಾರ.